ಸೇರಿಸ್ತಾರೆ. ಆದರೆ ಇವತ್ತು ಅವರ ಕುಟುಂಬದ ಪರಿಸ್ಥಿತಿಗಳು, ಅವರ ಪ್ರತಿನಿತ್ಯ ದುಡಿಮೆ ಎಲ್ಲಿಗೆ ಇವತ್ತು ಕೊಡಬೇಕು ಅಂತಕ್ಕಂಥ ಕಷ್ಟವನ್ನ ಎದುರಿಸ್ತಿರ್ತಕ್ಕಂಥ ನೋಡ್ತಾ ಇದ್ದೆ. ಅದರಿಂದ ಇವತ್ತು ಈ ಒಂದು ಪ್ರತಿಭಟನೆ ಒಂದು ದಿನಕ್ಕೆ ನಿಲ್ಲಿಸಬೇಡಿ. ಇವತ್ತು ಈ ರಾಜ್ಯ ಏನು ಸಂಪತ್ತು ಭರಿತವಾದಂಥ ರಾಜ್ಯ, ಪ್ರತಿನಿತ್ಯ ಕೇಂದ್ರ ಸರ್ಕಾರ ದುಡ್ಡು ಕೊಡ್ಲಿಲ್ಲ, ದುಡ್ಡು ಕೊಡ್ಲಿಲ್ಲ ಅಂತಾರೆ. ನಾನು 2 ಬಾರಿ ಮುಖ್ಯಮಂತ್ರಿ ಇದ್ದಾಗ ಕೇಂದ್ರ ಸರ್ಕಾರದ ಮುಂದೆ ಹೋಗಿ ಭಿಕ್ಷೆ ಕೇಳಲಿಲ್ಲ. ರೈತರ 25,000 ಕೋಟಿ ಸಾಲ ಮನ್ನಾ ಮಾಡಿದಾಗ ನೀವು ಕೊಟ್ಟಂತ ನಿಮ್ಮ ತೆರಿಗೆ ಹಣ, ನಿಮ್ಮ ಹಣವನ್ನ ನಿಮಗೆ ಕೊಟ್ಟಿದ್ದೇನೆ ರಾಜ್ಯದ ಜನತೆಗೆ. ಕೇಂದ್ರ ಸರ್ಕಾರದ ಮುಂದೆ ಹೋಗಿ ನಿಂತಿರ್ಲಿಲ್ಲ ನಾನು. ದಯವಿಟ್ಟು ಇವತ್ತು ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ಮನವಿ ಮಾಡ್ತೇನೆ. ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಯುವಕರಿದ್ದಾರೆ, ಅವರು 3 ಬಾರಿ ಚುನಾವಣೆಯಲ್ಲಿ ಸೋತಿರ್ಬೋದು. ಆದರೆ ಇವತ್ತು ಈ ಪಕ್ಷವನ್ನ ಕಟ್ಟಿ ನಾಡಿನ ಜನತೆಯ ಬದುಕನ್ನ ಇವತ್ತು ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಈ ರಾಜ್ಯಕ್ಕೆ ಜನತಾದಳವೇ ಇವತ್ತು ಈ ನಾಡನ್ನ ಉಳಿಸ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಈ ವೇದಿಕೆಯಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಳೆದ 10-15 ವರ್ಷದಲ್ಲಿ ಆಡಳಿತವನ್ನ ಈ ರಾಜ್ಯದ ಏನು ಕಂಡಿದ್ದೀರಿ, ಪ್ರತಿನಿತ್ಯ ಕಮಿಷನ್ ಬಗ್ಗೆ ಏನು ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ಹೇಳ್ತೇನೆ. ನಾನು ಮುಖ್ಯಮಂತ್ರಿ ಆದಂತ ಅವಧಿಯಲ್ಲಿ ಯಾವನಾದ್ರೂ ಗುತ್ತಿಗೆದಾರರಿಗೆ ಹಿಂಸೆ ಕೊಟ್ಟಿದ್ರೆ, ಇಲ್ಲ ಗುತ್ತಿಗೆದಾರರ ಒಂದು ಹಣವನ್ನ LOCಯನ್ನ ರಿಲೀಸ್ ಮಾಡಬೇಕಾದ್ರೆ ಸಣ್ಣ ಪುಟ್ಟ ಒಂದು ದೋಷಕ್ಕೆ ಅವಕಾಶ ಕೊಟ್ಟಿದ್ರೆ ಯಾರು ಬೇಕಾದ್ರೂ ನನ್ನ ಮುಂದೆ ಬಂದು ಹೇಳಬಹುದು. 40% ಕಮಿಷನ್ ಅಂತ ಬಿಜೆಪಿ ಮೇಲೆ ಹೇಳ್ತಾರೆ. ಈಗ ಗುತ್ತಿಗೆದಾರರೇ ಹೇಳ್ತಾ ಇದ್ದಾರೆ ಬಿಜೆಪಿ ಸರ್ಕಾರವೇ ಪರವಾಗಿರ್ಲಿಲ್ಲ ಅಂತ. ಇವತ್ತು ಯಾವ ಒಂದು ಗುತ್ತಿಗೆದಾರರು ಈ ಕಷ್ಟ ಅನುಭವಿಸ್ತಾ ಇದ್ದೀರಿ ಗೊತ್ತಿದೆ ನನಗೆ. ಈ ಸರ್ಕಾರಗಳು ಬಂದ ಮೇಲೆ ನೀವು ಏನು ಗುತ್ತಿಗೆ ಕೆಲಸ ಮಾಡಿದ್ದೀರಿ, ಕಳೆದ 3-4 ವರ್ಷದಿಂದ 20 ಕೋಟಿ, 25 ಕೋಟಿ, 15 ಕೋಟಿ ಕೆಲಸ ಮಾಡಿದೆ. ನಿಮ್ಮ ಕೆಲಸ ಮಾಡಿರ್ತಕ್ಕಂಥದ್ದೇನಿದೆ, ನಿಮ್ಮ ಕುಟುಂಬದ ಹೆಣ್ಣು ಮಕ್ಕಳ ಚಿನ್ನವನ್ನು ತೆಗೆದುಕೊಂಡು ಹೋಗಿ ಬ್ಯಾಂಕಲ್ಲಿ ಇಟ್ಟು ಬದುಕ್ತಾ ಇದ್ದೀರಿ ಗುತ್ತಿಗೆದಾರರು. ನನ್ನ ಕಾಲದಲ್ಲಿ ಆ ಪರಿಸ್ಥಿತಿ ಇಟ್ಟಿರಲಿಲ್ಲ. ನಾವು ಜನತಾದಳ ಮೈತ್ರಿ ಪಕ್ಷದಲ್ಲಿ ಕೆಲಸ ಮಾಡಬೇಕಾದ್ರೂ ಪ್ರತಿ ತಿಂಗಳು ಕೊನೆಯ ದಿನ 30, 31ನೇ ತಾರೀಕು ಗುತ್ತಿಗೆದಾರರಿಗೆ LOCಯನ್ನ ಅಧಿಕಾರಿಗಳಿಗೆ ಜವಾಬ್ದಾರಿ ಕೊಟ್ಟಿದ್ದು, ನಮ್ಮ ಮುಂದೆ ಕಮಿಷನ್ ಕೊಟ್ಟು ಹಣ ತೆಗೆದುಕೊಂಡು ಹೋಗಿ ಅಂತ ಒಂದು ದಿನವೂ ನಾವು ಆ ಕೆಲಸ ಮಾಡಿಲ್ಲ. ನಾವು ಇವತ್ತು ಚರ್ಚೆ ಏನ್ ಮಾಡ್ತೀರಿ, ಇವತ್ತು ಮೂರು ಪಕ್ಷಗಳು, ಮೂರು ಪಕ್ಷಗಳು ಅಂತ ಹೇಳಿ ನನ್ನ ಮಾಧ್ಯಮದ ಮಿತ್ರರಿಗೆ ಮನವಿ ಮಾಡ್ತೇನೆ. ನಾನಿದ್ದಂಥ ಅವಧಿಯಲ್ಲಿ 20 ತಿಂಗಳು ಬಿಜೆಪಿಯ ಜೊತೆ, 14 ತಿಂಗಳು ಕಾಂಗ್ರೆಸ್ನ ಆಡಳಿತದಲ್ಲಿ ನಾನು ಯಾರಾದರೂ ಒಬ್ಬ ಕಾಂಟ್ರಾಕ್ಟರ್ಗಳಿಗಿರ್ಬೋದು, ಯಾರಿಗಾದ್ರೂ ಗುತ್ತಿಗೆದಾರರಿಗೆ ನಾನು ಏನಾದರೂ ಒತ್ತಡವನ್ನ ಹೇರಿರ್ತಕ್ಕಂಥ ಒಂದು ಪ್ರಕರಣವನ್ನ ಯಾರಾದರೂ ತಂದ್ರೆ ಇವತ್ತು ನಾನು ನೀವು ಕೊಡ್ತಕ್ಕಂಥ ಶಿಕ್ಷೆಯನ್ನ ಅನುಭವಿಸ್ಲಿಕ್ಕೆ ತಯಾರಾಗಿದ್ದೇನೆ. ಹೋಗಬೇಡಿ.
ಇವತ್ತೇನಾದರೂ ಬೆಂಗಳೂರು ನಗರಕ್ಕೆ ಅಭಿವೃದ್ಧಿ ಅಂತಕ್ಕಂಥದ್ದನ್ನ ಕಂಡಿದ್ರೆ ಅದು ಜನತಾದಳದ ನಮ್ಮ ಪಕ್ಷದ ನಮ್ಮ ಕಾರ್ಯಕ್ರಮಗಳು. ನಾನು 2006, 2007 ಕೇವಲ 20 ತಿಂಗಳು ಅಧಿಕಾರವನ್ನು ನಡೆಸಿದಾಗ ಬೆಂಗಳೂರು ನಗರದ ಅಭಿವೃದ್ಧಿಗೆ ನಾನು ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನ ಈ ಬೆಂಗಳೂರು ನಗರದ ನಾಗರಿಕರು, ಕನ್ನಡಿಗರು ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಗ್ರಾಮೀಣ ಪ್ರದೇಶ ಇರಲಿ, ನಮ್ಮ ನಗರ ಪ್ರದೇಶ ಇರಲಿ, ಯಾವ ಕೆಲಸ ಮಾಡಿದ್ದೇವೆ ನಾವು. ಒಂದು ಉದಾಹರಣೆ ಕೊಡ್ತೇನೆ. SM Krishna ಅವರ ಕಾಲದಲ್ಲಿ ಆ ನಮ್ಮ ಬಿಳಕಳ್ಳಿಯಿಂದ ಆ ಕಡೆಯಿಂದ ಬಂದಿರಬೇಕು, ಪುಟ್ಟನಹಳ್ಳಿ ಭಾಗದಲ್ಲಿ ಇಲ್ಲಿ ಯಾರಾದರೂ ನಮ್ಮ ಕಾರ್ಯಕರ್ತರಲ್ಲಿ, ಅವತ್ತು 3 ಅಡಿ 4 ಅಡಿ ನೀರು ನಿಲ್ಲೋದು JP Nagar dollars colony, JP ನಗರದಲ್ಲಿ. ನಾನು ಮುಖ್ಯಮಂತ್ರಿ ಆದಾಗ ಆ ಭಾಗಕ್ಕೆ ಪ್ರವಾಸ ಮಾಡಿ ತೆಗೆದುಕೊಂಡಂತ ನಿರ್ಧಾರ, ಇವತ್ತು ಸಹ ಬೆಂಗಳೂರಿನಲ್ಲಿ ಎಂಥ ಮಳೆ ಬಂದರೂ ಆ ಭಾಗದಲ್ಲಿ 3 ಅಡಿ ನೀರು ನಿಲ್ತಾ ಇದ್ದಂಥ ಪ್ರದೇಶ ಇವತ್ತು ಜನ ನೆಮ್ಮದಿಯಿಂದ ಇದ್ದಾರೆ. ಇದು ಎರಡು ನಾನು ಇದ್ದಂಥ 20 ತಿಂಗಳ ಆಡಳಿತ ಮಾಡಿದೆ. ಅವತ್ತು ಆ ಭಾಗದ ಜನ ನೀವು ಬರಲೇಬೇಕು ಅಂತ ಹೇಳಿ ಕರೆಸಿ ಹೆಲಿಕಾಪ್ಟರ್ನಲ್ಲಿ ಪುಷ್ಪಾರ್ಚನೆ ಮಾಡ್ತಾರೆ ನನಗೆ. ಆದರೆ ಚುನಾವಣೆ ಬಂದಾಗ ಬೇರೆ ಪಕ್ಷಗಳಿಗೆ ಮತ ಕೊಡ್ತಾರೆ. ಇದು ಇವತ್ತು ಈ ರಾಜ್ಯದಲ್ಲಿ ನಡೀತಾ ಇರತಕ್ಕಂಥದ್ದು. ಈ ರಾಜ್ಯದಲ್ಲಿ ಹಣದ ಕೊರತೆ ಇಲ್ಲ, ಸಾಲ ಮಾಡಬೇಕಾಗಿಲ್ಲ. ಯಾವ ಸಿದ್ದರಾಮಯ್ಯನವರು 16 ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ, ದಾಖಲೆ ಅಂತ ಹೇಳ್ತಾರೆ. ಆ ದಾಖಲೆ ಬಜೆಟ್ ಅನ್ನ ಮಂಡನೆ ಮಾಡೋದ್ರಿಂದ ದಾಖಲೆ ಆಗೋದಿಲ್ಲ. ಆ ಬಜೆಟ್ನಿಂದ ನೀವು ಏನು ನಾಡಿನ ಜನತೆಯ ಬದುಕಿಗೆ ಕೊಟ್ಟಿದ್ದೀರಿ ಅದು ದಾಖಲೆಯಾಗಿ ಉಳಿಯತಕ್ಕಂಥದ್ದು ಅನ್ನೋದನ್ನ ಸಿದ್ದರಾಮಯ್ಯನವರು ಅರ್ಥ ಮಾಡ್ಕೋಬೇಕಾಗ್ತದೆ. ಯಾವ್ಯಾವ ಮಟ್ಟದಲ್ಲಿ ತೆರಿಗೆ ವಿಧಿಸ್ತಾ ಇದ್ದಾರೆ, ಇನ್ನೂ ಸಹ ಅದೆಂಥದ್ದು ಮದ್ಯದ ದರವನ್ನು ಪುನಃ ಏರಿಸಬೇಕು ಅಂತ ಹೇಳಿ ಇವತ್ತು ವಿಮರ್ಶೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಾನು ಕೇಳ್ತಾ ಇದ್ದೆ. ಇವತ್ತು ಇಂಥ ಆಡಳಿತ ಏನಿದೆ, ಇವತ್ತು ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ನಗರದ ಉಸ್ತುವಾರಿ ಸಚಿವರು ಯಾವ ಮಟ್ಟದಲ್ಲಿ ಭ್ರಷ್ಟಾಚಾರಕ್ಕೆ ಹೊರಟಿದ್ದಾರೆ, ಕಾಂಗ್ರೆಸ್ನ ಪುಡಾರಿಗಳು ಇವತ್ತು ಅದೆಲ್ಲ ನನ್ನ ವಿರುದ್ಧ ಧಿಕ್ಕಾರ ಕುಕ್ಕಣದೇನೋ ಪ್ರತಿಭಟನೆ ಅಂತ ಏನೋ ಹೊರಟಿದ್ದಾರೆ ಅಂತೇಳಿ. ಕಾರಣ ನಾನೇನು ಕಳೆದ ವಾರ ಹೇಳಿದ್ದೇನೆ, ನನ್ನ ಹತ್ರ ಇರ್ತಕ್ಕಂಥ ಟನ್ಗಟ್ಟಲೆ ದಾಖಲೆಗಳು ಅಂತ ಏನು ಹೇಳಿದ್ದೇನೆ. ಇವತ್ತು ನಾನು ಸುಮ್ಮನೆ ಹೇಳಿಲ್ಲ. ಆದರೆ ಕಳೆದ 2009ರಿಂದ ನಾನೇನು ಈ ರಾಜ್ಯದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಲಿಕ್ಕೆ ಹೊರಟೆ, ಅವತ್ತು ನನ್ನ ಮೇಲೆ ಯಾವ ರೀತಿ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ನನ್ನ ಧ್ವನಿಯನ್ನ ಸಂಪೂರ್ಣವಾಗಿ ಬಂದ್ ಮಾಡಬೇಕು ಅಂತ ಅಲ್ಲಿಂದ ಹೊರಟಿದ್ದಾರೆ. ನನ್ನ ಧ್ವನಿಯನ್ನ ಬಂದ್ ಮಾಡಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ ಅನ್ನೋದನ್ನ ನನ್ನ ಕಾರ್ಯಕರ್ತರ ಮುಂದೆ ಎದೆ ತಟ್ಟಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ಯಾವುದೇ ಕಾನ್ಸ್ಟಿಟ್ಯೂಷನ್ ಸಂಸ್ಥೆಗಳನ್ನ ನನ್ನ ವೈಯಕ್ತಿಕ ಒಂದು ಸಮಸ್ಯೆಗಳಿಗೆ ಯಾವುದೇ ಕಾರಣಕ್ಕೂ ನಾನು ದಾರಿ ತಪ್ಪಿಸಿಲ್ಲ. ನಾನು ಯಾವುದೇ ಕಾನ್ಸ್ಟಿಟ್ಯೂಷನ್ ಸಂಸ್ಥೆಗಳನ್ನು ಅವರಿಗೆ ನೇರವಾಗಿ ಬಿಟ್ಟು ಬಿಟ್ಟಿದ್ದೇನೆ. 13-14 ವರ್ಷದಿಂದ ಏನು ಅನುಭವಿಸ್ತಾ ಇದ್ದೇನೆ, ಯಾವ ಒಂದು ಬಿಜೆಪಿಯ ಸರ್ಕಾರ ಆಡಳಿತಕ್ಕೆ ಬಂತು 2009. ಒಂದು ಮಾತು ಬೆಂಗಳೂರು ನಗರದ ನಾಗರಿಕರಿಗೆ ಹೇಳ್ತಕ್ಕಂಥದ್ದು, ಬೆಂಗಳೂರು ನಗರ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಅವತ್ತೇನು JNNM ಸ್ಕೀಮ್ನಲ್ಲಿ 25,000 ಕೋಟಿ ರೂಪಾಯಿಗಳು ಬೆಂಗಳೂರು ನಗರದ ಅಭಿವೃದ್ಧಿಗೆ ವೆಚ್ಚ ಮಾಡಲಿಕ್ಕೆ ಅವತ್ತೇನು ಅವಕಾಶ ಬಂತು. ನಾನು ಆ ಸಂದರ್ಭದಲ್ಲಿ ಕೇಂದ್ರಕ್ಕೆ ಹೋಗಿ ಆ ಒಂದು JNNURM ಸ್ಕೀಮನ್ನ ಅನುಷ್ಠಾನಕ್ಕೆ ತರಲಿಕ್ಕೆ ಏನು ಕಾರ್ಯಕ್ರಮವನ್ನು ಕೊಟ್ಟೆ. ಬೆಂಗಳೂರು ನಗರದ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಯಾವ ಹೊರವಲಯಗಳು ನಗರಸಭೆಯ ವ್ಯಾಪ್ತಿಯಲ್ಲಿತ್ತು ಆ ನಗರಸಭೆಗಳನ್ನ ಬೆಂಗಳೂರು ನಗರಕ್ಕೆ ಎಲ್ಲವನ್ನ ಜೊತೆ ಮಾಡಿ 110 ಹಳ್ಳಿಗಳಿಗೆ ಅವತ್ತು ಸಹ ಇವತ್ತೇನು ನೀರನ್ನ ಕೊಟ್ಟಿದ್ದೇವೆ ಅಂತಾರೆ. ಆ 110 ಹಳ್ಳಿಗಳನ್ನು ಬೆಂಗಳೂರಿನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಅದೆಲ್ಲವನ್ನ ಸೇರ್ಪಡೆ ಮಾಡಿದ್ರಿಂದ 25,000 ಕೋಟಿ ಹಣವನ್ನ ಇಲ್ಲಿ ವಿನಿಯೋಗ ಮಾಡ್ಲಿಕ್ಕೆ ಅವಕಾಶ ಆಯಿತು. ಆದ್ರೆ ಅಧಿಕಾರ ನಂದು ಹೋಯ್ತು. ಆಮೇಲೆ ಮುಂದೆ ಬಂದಂತ ಸರ್ಕಾರಗಳು ಆ 25,000 ಕೋಟಿ ಹಣ, ನನ್ನ ಮಾಧ್ಯಮದ ಸ್ನೇಹಿತರಿಗೆ ಹೇಳ್ತೇನೆ, ಯಾವ ಯಾವ ರೀತಿನಲ್ಲಿ ಈ ನಗರದ ಅಭಿವೃದ್ಧಿಗೆ ಬಳಕೆ ಮಾಡ್ಕೊಂಡಿದ್ದಾರೆ, ಎಷ್ಟು ಹಣ ಅಲ್ಲಿಂದಲೇ ಪೋಲಾಗಿದೆ, ದುರ್ಬಳಕೆ ಆಗಿದೆ, ಇದೆಲ್ಲವನ್ನ ನಾನು ಇವತ್ತು ಚರ್ಚೆ ಮಾಡೋದಿಲ್ಲ. ಇವತ್ತು ಆ ಒಂದು ಬೆಂಗಳೂರು ನಗರದ ಅಭಿವೃದ್ಧಿಗೆ ನಾವು ಯಾವ ಕೊಡುಗೆ ಕೊಟ್ಟಿದ್ದೇವೆ ಅಂದ್ರೆ, ಇವತ್ತು ಬೆಂಗಳೂರು ನಗರದ ಹೊರವಲಯ ಏನಾದರೂ ಡಾಂಬರೀಕರಣ ಕಂಡಿದ್ರೆ, ಅಲ್ಪ ಸ್ವಲ್ಪ ನೀರನ್ನ ಇವತ್ತು ಪಡಿತಾ ಇದ್ರೆ ಕುಮಾರಸ್ವಾಮಿ ಕೊಟ್ಟಂತ ತೀರ್ಮಾನ ಅದು ನಾನು ಅದನ್ನ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬೆಂಗಳೂರು ನಗರದ 198 ವಾರ್ಡ್ಗಳಿಗೆ ನನ್ನ ಕಾರ್ಯಕರ್ತರುಗಳಿಗೆ ಮನವಿ ಮಾಡ್ತೇನೆ, ನಿಮ್ಮ ಜೊತೆಯಲ್ಲಿ ನಾನು ಬರ್ಲಿಕ್ಕೆ ತಯಾರಾಗಿದ್ದೇನೆ. ಬೆಂಗಳೂರು ನಗರದ ನಾಗರಿಕರಿಗೆ ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು, ನನ್ನ ಮಿತ್ರ ಪಕ್ಷ ಬಿಜೆಪಿಯವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು, ಜನತಾದಳ ಇದ್ದಂಥ ಮೈತ್ರಿಯ ಸರ್ಕಾರಗಳಲ್ಲಿ ನಾವೇನು ಕೊಟ್ಟಿದ್ದೇವೆ, ಮುಂದೆ ನಮ್ಮ ಕಾರ್ಯಕ್ರಮ ಈ ನಗರ ಇವತ್ತು ಯಾವ ಮಟ್ಟದಲ್ಲಿ ಅಧೋಗತಿಗೆ ಇಳಿದೋಗಿದೆ. ಒಂದು ಕಾಲದಲ್ಲಿ ಯಾವೊಂದು ಗಾರ್ಡನ್ ಸಿಟಿ ಅಂತಕ್ಕಂಥ ಹೆಸರಿತ್ತು, ಯಾವ ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಈ ನಗರವನ್ನ ಅಧೋಗತಿಗೆ ಇಳಿಸಿದ್ದಾರೆ. ಇದನ್ನ ಸರಿಪಡಿಸ್ಲಿಕ್ಕೆ ನಮ್ಮ ಕಾರ್ಯಕ್ರಮಗಳು ಏನು ಅಂತಕ್ಕಂಥದ್ದನ್ನ ಇವತ್ತು ನಾಡಿನ, ಅದರಲ್ಲೂ ವಿಶೇಷವಾಗಿ ನಮ್ಮ ಬೆಂಗಳೂರಿನ ನಾಗರಿಕರಿಗೆ ತಲುಪಿಸಬೇಕು. ಆ ವಿಷಯಗಳನ್ನ ಬೆಂಗಳೂರು ನಗರದ ನಾಗರಿಕ ವಿಷಯವನ್ನ ತಲುಪಿಸ್ಲಿಕ್ಕೆ ನನ್ನ ತಾಯಂದರು, ನಮ್ಮ ಪಕ್ಷದ ಕಾರ್ಯಕರ್ತರೇನಿದ್ದೀರಿ, ಒಂದು ಸರಿಯಾದ ರೀತಿಯ ಒಂದು ವ್ಯವಸ್ಥೆಗಳನ್ನ ಮಾಡ್ಲಿಕ್ಕೆ ತಯಾರಾಗಿದ್ದೇನೆ. 198 ವಾರ್ಡ್ಗಳಿಗೂ ಒಂದು ಜನಾಂದೋಲನದ ರೀತಿಯಲ್ಲಿ ಇವತ್ತು ಬೆಂಗಳೂರಿನ ಕಷ್ಟಗಳಿಗೆ ನಮ್ಮ ಪಕ್ಷ ಯಾವ ರೀತಿ ಮುಂದೆ ಕೈ ಜೋಡಿಸ್ಲಿಕ್ಕೆ ಸಿದ್ಧ ಇದ್ದೇವೆ, ಇದೆಲ್ಲ ಮಾಹಿತಿಗಳನ್ನು ತೆಗೆದುಕೊಂಡು ಹೋಗ್ತಕ್ಕಂಥದ್ದಕ್ಕೆ ಸಿದ್ಧರಾಗಿ. ಮತ್ತು ಈ ಬೆಲೆ ಏರಿಕೆ ಅಂತಕ್ಕಂಥದ್ದೇನಿದೆ, ಇವತ್ತು ಈ ಸರ್ಕಾರ ಸ್ವೇಚ್ಛಾಚಾರವಾಗಿ ನಿಮ್ಮ ಬದುಕನ್ನ ಏನು ಹಾಳು ಮಾಡ್ತಾ ಇದ್ದಾರೆ, ಇದೆಲ್ಲವನ್ನ ಜನತೆಗೆ ತಲುಪಿಸ್ತಕ್ಕಂಥದ್ದಕ್ಕೆ ಕೇವಲ ಅಧಿಕಾರ ಹಿಡಿಬೇಕು ಅಂತ ಹೇಳಿ ಈ ಹೋರಾಟ ಮಾಡಿ ಅಂತ ನಾನು ಹೇಳಲ್ಲ.
ಕೇವಲ ಅಧಿಕಾರ ಇಡಲಿಕ್ಕೆ. ಇವತ್ತು ಹಲವಾರು ಕುಟುಂಬಗಳು ಯಾವ ರೀತಿ ಬದುಕ್ತಾ ಇದ್ದಾವೆ. ಬೆಂಗಳೂರು ನಗರ ಒಂದು ಕಡೆ ದೊಡ್ಡ ದೊಡ್ಡ ಕಟ್ಟಡಗಳನ್ನು ನೋಡ್ತೀವಿ, ಮತ್ತೊಂದು ಭಾಗದಲ್ಲಿ ಒಂದು ಹೊತ್ತಿಗೂ ಊಟಕ್ಕೆ ಗತಿ ಇಲ್ಲದೆ ಇರತಕ್ಕಂಥ ಹಲವಾರು ಕುಟುಂಬಗಳ ಆ ಶ್ರಮವನ್ನು ನೋಡ್ತಾ ಇದ್ದೇವೆ. ಇವತ್ತು ಇದೆಲ್ಲದಕ್ಕೂ ಪರಿಹಾರ ಯಾವ ರೀತಿ ತರಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ಹಲವಾರು ಬಾರಿ ನಾನು ಅತ್ಯಂತ ಕಡಿಮೆಯ ಅವಧಿಯ ಮುಖ್ಯಮಂತ್ರಿ, ನಾನು ತೆಗೆದುಕೊಂಡಂತ ಹಲವಾರು ಕಾರ್ಯಕ್ರಮಗಳು ಇವತ್ತು ಹಲವಾರು ರೀತಿ ದುರ್ಬಳಕೆನೂ ಮಾಡ್ಕೊಂಡಿದ್ದಾರೆ ಮುಂದೆ ಬಂದಂತ ಸರ್ಕಾರಗಳು. ಇವತ್ತು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನೀವೆಲ್ಲ ಸೇರಿ ನೆರವೇರಿಸಿದ್ದೀರಿ. ಒಂದು ಮಾತನ್ನ ಹೇಳ್ತೇನೆ, ಕನ್ನಡ ನಾಡಿಗೆ ಜನತಾ ದಳವೇ ಈ ಒಂದು ಅಭಿವೃದ್ಧಿಗೆ ಮತ್ತು ರಾಜ್ಯವನ್ನು ಉಳಿಸ್ಲಿಕ್ಕೆ ಸಾಧ್ಯ. ಇವತ್ತು ಪ್ರಾದೇಶಿಕ ಪಕ್ಷದ ಒಂದು ಕನ್ನಡ ನಾಡಿಗೆ ಬೇಕಾಗಿರ್ತಕ್ಕಂಥದ್ದು. ನಾನು ಮೊನ್ನೆ ಪಾರ್ಲಿಮೆಂಟ್ ಅಲ್ಲಿ ಕೂತಿದ್ದಾಗ ಒಬ್ಬ ತಮಿಳುನಾಡಿನ ಸದಸ್ಯ ಹೇಳ್ತಾನೆ, ಲೋಕಸಭಾ ಸದಸ್ಯ, ನಾವು ಬೆಗ್ಗರ್ಸ್ ಅಲ್ಲ ಅಂತಾನೆ, ನಮ್ಮನ್ನ ಬೆಗ್ಗರ್ಸ್ ಮಾಡಿ ಇಟ್ಟಿದ್ದಾರೆ. ಹಲವಾರು ವಿಷಯಗಳನ್ನು ನಾನು ಹೇಳಲಿಕ್ಕಾಗೋದಿಲ್ಲ. ಇವತ್ತು ಕೇಂದ್ರದಲ್ಲಿ ಮಂತ್ರಿಯಾಗಿ ಒಂದು ವರ್ಷದ ಅನುಭವ ಅಲ್ಲೂ ಪಡೆದಿದ್ದೇನೆ, ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಇಲ್ಲೂ ಸಹ ಯಾವ ರೀತಿ ಆಡಳಿತ ಕಂಡಿದ್ದೇನೆ. ದಯವಿಟ್ಟು ನಮ್ಮ ಪಕ್ಷದ ಕಾರ್ಯಕರ್ತರುಗಳು ಎದೆಗುಂದಬೇಡಿ. ಮುಂದಿನ ದಿನಗಳಲ್ಲಿ ಈ ಪಕ್ಷಕ್ಕೆ ಈ ನಾಡಿನ ಜನತೆ ಆಶೀರ್ವಾದ ಮಾಡ್ತಾರೆ, ನನಗೆ ನಂಬಿಕೆ ಇದೆ. ಇವತ್ತು ಏನು ನಡೀತಾ ಇದೆ ಈ ರಾಜ್ಯದಲ್ಲಿ ಅಕ್ರಮಗಳು, ಭ್ರಷ್ಟಾಚಾರ, ಜನತೆಯ ರಕ್ತ ಹಿಂಡ್ತಾ ಇದ್ದಾರೆ. ಮಾತಾಡ್ಲಿಕ್ಕೆ ಹಲವಾರು ವಿಷಯಗಳಿದೆ. ದಾಖಲಾತಿಗಳನ್ನು ಇಟ್ಕೊಂಡು ನಾನು ಏನು ಹೋರಾಟ ಮಾಡಿದ್ರು ತಾರ್ಕಿಕ ಅಂತ್ಯವನ್ನ ಕಾಣಬೇಕು ಅಂದ್ರೆ ಸ್ವತಂತ್ರವಾದ ಸರ್ಕಾರ, 5 ವರ್ಷದ ಸರ್ಕಾರ ನನ್ನ ಕೈಗೆ ಕೊಟ್ರೆ ಈ ನಾಡಿನ ಜನತೆಯಲ್ಲಿ ಹೇಳ್ತೇನೆ, ದುಡ್ಡಿಗೆ ಎಲ್ಲೂ ಹೋಗಬೇಕಾಗಿಲ್ಲ, ಸಾಲ ಮಾಡಬೇಕಾಗಿಲ್ಲ. ಇವತ್ತು ಬೆಂಗಳೂರು ನಗರದಲ್ಲಿ ನಡೆದಿರ್ತಕ್ಕಂಥ ಹಲವಾರು ರೀತಿಯ ಅಕ್ರಮಗಳೇನಿದ್ದಾವೆ ಅದನ್ನ ಇವತ್ತು ಸರಿಯಾಗಿ ಸರ್ಕಾರ ಇವತ್ತು ವಸೂಲಿ ಮಾಡತಕ್ಕಂಥ ಕೆಲಸ ಮಾಡಿದ್ರೆ ಯಾವ ಎಲ್ಲೂ ಹೋಗಿ ಭಿಕ್ಷೆ ಬಿಡಬೇಕಾಗಿಲ್ಲ. ನಮ್ಮ ನಾಡಿನಲ್ಲಿ ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಈ ಒಂದು ಬೆಂಗಳೂರು ನಗರದಲ್ಲೇ ಇವತ್ತು ಸರ್ಕಾರಕ್ಕೆ ಖಜಾನೆ ತುಂಬಿಸ್ತಕ್ಕಂಥ ಅವಕಾಶಗಳಿದೆ. ಇದನ್ನ ಇವತ್ತು ಜನತೆಯ ಮುಂದೆ ತೆಗೆದುಕೊಂಡು ಹೋಗೋಣ. ಇಲ್ಲಿ ಸಿನ್ನೂರ್ ನಮ್ಮ ನಾಡುಗೌಡರು ಕೂತಿದ್ದಾರೆ. ರಾತ್ರಿ ಟಿವಿನಲ್ಲಿ ನೋಡ್ತಾ ಇದ್ದೆ, ಆಲಿಕಲ್ ಮಳೆಯಿಂದ ಭತ್ತ ಬೆಳೆದಿರ್ತಕ್ಕಂಥ ರೈತರು ಸಂಪೂರ್ಣ ನಾಶ ಆಗಿದ್ದಾರೆ. ಇವತ್ತು ಹಲವಾರು ಪ್ರದೇಶದಲ್ಲಿ ಅಕಾಲಿಕ ಮಳೆಯಿಂದ ರೈತರೇನು ಸಂಕಷ್ಟಕ್ಕೊಳಗಾದಂಥ ಸಂದರ್ಭದಲ್ಲಿ ಈ ಸರ್ಕಾರ ಏನು ಕೊಟ್ಟರು ರೈತರಿಗೆ ಕೇಳಲಿಕ್ಕೆ ಬಯಸ್ತೀನಿ ಸಿದ್ದರಾಮಯ್ಯನವರನ್ನ. ಸಿದ್ದರಾಮಯ್ಯನವರು ಹೇಳ್ತಾರೆ, ಮೊನ್ನೆ ಯಾರೋ ರಾಮಮೂರ್ತಿ ಗೌಡ ಅಂತ ಹೇಳಿ 8 ಗಣಿ ಗುತ್ತಿಗೆ ಕೊಟ್ಟಂತ ವಿಷಯದಲ್ಲಿ ಗವರ್ನರ್ ಅವರನ್ನ ಇವತ್ತು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಿ ಅಂತ ಏನ್ ಕೇಳಿದ್ದಾನೆ ಅಂತ ಹೇಳಿ ಇವತ್ತೇನು ಪತ್ರಿಕೆಯಲ್ಲಿ ಓದಿದ್ದೇನೆ, ಅದರ ಹಿಸ್ಟ್ರಿ ಗೊತ್ತಿದೆ ನನಗೂ. ಈಗ ಹೇಳ್ತಾರೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಆ 8 ಗುತ್ತಿಗೆಯನ್ನ ಏನು ಕೊಟ್ಟಿದ್ದೇವೆ ಅದೆಲ್ಲವನ್ನ ಆಮೇಲೆ ಸರಿಪಡಿಸಿದ್ದೇವೆ, 1 ಇಂಚು ಐರನ್ ಓರನ್ನ ಎತ್ತಿಲ್ಲ ಅಂತ ಹೇಳ್ತಾರೆ. 1 ಇಂಚು ಐರನ್ ಓರನ್ನ ಎತ್ತಿಲ್ಲ, ಏನೂ ತಪ್ಪು ಮಾಡಿಲ್ಲ, ಹಲವಾರು ರೀತಿಯ ನನ್ನ ಹೆಸರನ್ನ ವರ್ಚಸ್ಸನ್ನ ಹಾಳು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳಿ. ಸಿದ್ದರಾಮಯ್ಯನವರೇ, ನನ್ನ ಮೇಲೆ ಪಾಪ ನಿಮ್ಮ ಅಧಿಕಾರಿ ಕಳಿಸಿ ಗವರ್ನರ್ ಹತ್ರ, ಯಾವುದೋ 2006ನೇ ಇಸ್ವಿದು, 2012ರಲ್ಲಿ ಬಿಜೆಪಿ ಸ್ನೇಹಿತರೆ ಹಾಕಿರ್ತಕ್ಕಂಥ ಕೇಸದು. 12 ವರ್ಷದಿಂದ ಆ ಕೇಸನ್ನ ನಿಮ್ಮ SIT ಇಲ್ಲಿಯವರೆಗೆ ಇವತ್ತು ಯಾತಕ್ಕೆ ಸತ್ಯವನ್ನ ಹೇಳ್ತಾ ಇಲ್ಲ. ಆ ಕೇಸ್ನಲ್ಲಿ ಬಿಜೆಪಿ ಸರ್ಕಾರದಲ್ಲೇ ಹಾಕಿದ ಕೇಸು, ಅದ್ ನೀವು ಮುಂದುವರಿಸ್ಕೊಂಡ್ರಿ. ನನ್ನ ಕಾಲದಲ್ಲಿ ತೆಗೆದುಕೊಂಡಂತಹ ನಿರ್ಧಾರ ಅನುಷ್ಠಾನಕ್ಕೆ ಬಂದಿಲ್ಲ, 1 ಇಂಚಲ್ಲ ಒಂದು ಇಡೀ ಮಣ್ಣನ್ನು ಎತ್ತಿಲ್ಲ. ಯಾತಕ್ಕೆ ಇನ್ನೂ ಅದು ಹಿಡ್ಕೊಂಡು ಕೂತಿದ್ದೀರಿ? ಈಗ ಹೇಳ್ತೀರಲ್ಲ, ನನ್ನ ಕಾಲದ್ದು ಆ 8 ಗುಣಿಕತ್ತಿಗೆ ಕೊಟ್ಟಿರ್ತಕ್ಕಂಥದ್ದು 1 ಇಂಚ್ ಎತ್ತಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದೀರಿ. ಸಮಜಾಯಿಷಿ ನನ್ನ ಮೇಲೆ 12 ವರ್ಷದಿಂದ ಇಟ್ಟಿದ್ದೀರಲ್ಲ, ನನ್ನ ಬಾಯಿ ಮುಚ್ಚಿಸಬೇಕು ಅಂತ ಹೇಳಿ, ಅದ್ರಲ್ಲೇನಿದೆಯಪ್ಪ ಹೇಳಪ್ಪ ಜನಗಳ ಮುಂದೆ. ನಿಮ್ಮದು ಇನ್ನೂ ಬೇಕಾದಷ್ಟು ಬಿಡ್ಬೋದು, ಆದರೆ ಇವತ್ತಿನ ವ್ಯವಸ್ಥೆನಲ್ಲಿ ಯಾವ ರೀತಿಯಲ್ಲಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ರಕ್ಷಣೆಯನ್ನ ಪಡಿತಾ ಇದ್ದೀರಿ. 2 ಬಾರಿ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ನಾನೇನಾದರೂ ಅಕ್ರಮ ಮಾಡಿದ್ರೆ 5 ನಿಮಿಷದಲ್ಲಿ ನಾನು ಮಾಡ್ಕೊಳಕ್ಕಾಗ್ತಿರ್ಲಿಲ್ವ, ಸರಿ ಮಾಡೋಕ್ಕಾಗ್ತಿರ್ಲಿಲ್ವ? ಕಾನೂನಿದೆ, ನ್ಯಾಯಾಲಯ ಇದೆ, ಏನಿದೆ ತೀರ್ಮಾನ ಮಾಡಲಿ ಅಂತ ಬಿಟ್ಟಿದ್ದೇನೆ. ಇದು ನಾನು ನಡ್ಕೊಂಡಂತ ರೀತಿ. ಅಧಿಕಾರಿಗಳನ್ನ ಯಾರನ್ನು ದುರುಪಯೋಗ ಪಡಿಸ್ಕೊಳ್ಳಿಲ್ಲ. ಇವತ್ತು ಜನತಾ ಒಂದು ನಮ್ಮ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮದ ಮುಖಾಂತರ ನಾಡಿನ ಜನತೆಯ ಜೊತೆ ಯಾವ ರೀತಿ ಇದ್ದೆ. ಇವತ್ತು ನಮ್ಮ ಜನತಾ ದರ್ಶನ ಬೆಳಗ್ಗೆ 9 ಗಂಟೆ ಪ್ರಾರಂಭ ಮಾಡಿದ್ರೆ 12 ಗಂಟೆ ರಾತ್ರಿವರೆಗೆ ನಾನು ಮಾಡಿದಂಥ ಕಾರ್ಯಕ್ರಮಗಳ ಮುಖಾಂತರ ಬಡವರನ್ನ ಹತ್ತಿರಕ್ಕೆ ನಾನು ಏನು ಭೇಟಿ ಕೊಟ್ಟು ಆ ಕಷ್ಟಗಳನ್ನು ಬಗೆಹರಿಸಲಿಕ್ಕೆ ನನ್ನ ಜೀವನದಲ್ಲಿ ಹಲವಾರು ರೀತಿಯ ಒಂದು ಕಾರ್ಯಕ್ರಮ ಕೊಟ್ಟಿದ್ದೇನೆ. ಇವತ್ತು ಜನತೆಗೆ ಇವತ್ತು ಹಳ್ಳಿ ಹಳ್ಳಿ ಮೇಲೆ ಹೋಗಬೇಕು. ನಾನು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಹೇಳ್ತಕ್ಕಂಥದ್ದು, ವಯಸ್ಸಿದೆ, ನಿಮ್ಮ ವಯಸ್ಸು ಇವತ್ತು ಈ ಪಕ್ಷವನ್ನ ಕಟ್ಟಲಿಕ್ಕೆ ಇನ್ನ ಜೀವನದಲ್ಲಿ ದಿನಕ್ಕೆ 20 ಗಂಟೆ ವೈಯಕ್ತಿಕವಾದಂಥ ನಿಮ್ಮ ಕಾರ್ಯಕ್ರಮಗಳನ್ನು ನಿಲ್ಲಿಸಿ, ಯಾಕೆಂದ್ರೆ ಪ್ರಾರಂಭ ಮಾಡಿದ್ದೀರಿ ಕಾರ್ಯಕರ್ತರ ಜೊತೆ, ನಮ್ಮ ನಾಯಕರ ಜೊತೆ ಸೇರಿ ಇವತ್ತೇ ನಿಮ್ಮ ಹೋರಾಟ ಪ್ರಾರಂಭ ಮಾಡಿದ್ದೀರಿ. ಸಾಕಪ್ಪ ಸಾಕು.
ಕಾಂಗ್ರೆಸ್ ಸರ್ಕಾರ ಸಾಕು ಸ್ಲೋಗನ್ ಏನಿದೆ, ಬಹಳ ಒಳ್ಳೆಯ ಸ್ಲೋಗನ್. ಬಹುಶಃ ಇವತ್ತು ನಾಡಿನ 6.5 ಕೋಟಿ ಜನತೆಯ ಹೃದಯದಲ್ಲಿ ಸಾಕಪ್ಪ ಸಾಕು ಅಂತಕ್ಕಂಥದ್ದು ಇವತ್ತೀಗಾಗಲೇ ಹಚ್ಚೊತ್ತಿದೆ. ಚುನಾವಣೆಗಳನ್ನ ಕಾಯ್ತಾ ಇದ್ದಾರೆ ಅಷ್ಟೇ ನಾಡಿನ ಜನತೆ ಈ ಸರ್ಕಾರವನ್ನ ಕಿತ್ತೊಗಿಲಿಕ್ಕೆ. ಭ್ರಷ್ಟಾಚಾರ ಅಂತಕ್ಕಂಥದ್ದು ಅಸಹ್ಯ. ನಾನು 20 ತಿಂಗಳು ಆಡಳಿತ ನಡೆಸಿದ್ದೇನೆ. ಈ ಸರ್ಕಾರದಲ್ಲಿ ನಡೀತಿರ್ತಕ್ಕಂಥ ಒಂದೊಂದು ವಿಷಯವೂ ಗೊತ್ತು. ಇವತ್ತೊಂದು ಅಧಿಕಾರಿ ಪೋಸ್ಟಿಂಗಿಗೆ ಯಾವ ರೀತಿ ಹಣವನ್ನ ಇವತ್ತು ವಸೂಲಿ ಮಾಡ್ತೀರಿ, ನಾವ್ ಹೇಳೋದಲ್ಲ, ಇವತ್ತು ನಿಮ್ಮ ಕಾರ್ಯಕರ್ತರು ಹೇಳ್ತಾರೆ. ಇವತ್ತು ನಿಮ್ಮ ಯಾರು ನಮ್ಮ ರಾಯರೆಡ್ಡಿ, ನಮ್ಮ ಹಳೆ ಸ್ನೇಹಿತರು, ಇವತ್ತೇನು ನಮ್ಮ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು, ಅವ್ರ ಬಾಯಲ್ಲೇ ಏನು ಬಂತು, ನಮ್ಮ ಭ್ರಷ್ಟಾಚಾರದಲ್ಲಿ ಕರ್ನಾಟಕ ನಂಬರ್ 1 ಅಂತ ಹೇಳಿ. ಈ ಭ್ರಷ್ಟಾಚಾರದಲ್ಲಿ ಕರ್ನಾಟಕ ನಂಬರ್ 1 ಅಂತ ಬಂತಕ್ಕಂಥದ್ದು ನೀವೇನು ಹೇಳ್ತಾ ಇದ್ದೀರಿ, ಇದಕ್ಕೆ ಮೂಲ ಪುರುಷರು ಯಾರು? ಇದಕ್ಕೆ ಮೂಲ ಪುರುಷರು ನಿಮ್ಮ ಮುಖ್ಯಮಂತ್ರಿಗಳು. ಪ್ರತಿಯೊಂದು ಇಲಾಖೆ ಏನೇನು ನಡೀತಾ ಇದೆ, ಯಾವ್ಯಾವ ರೀತಿಯಲ್ಲಿ ಇವತ್ತು ಹಣ ವಸೂಲಿ ಮಾಡ್ತಾ ಇದ್ದೀರಿ, ಅಭಿವೃದ್ಧಿ ಅಂತಕ್ಕಂಥದ್ದು ಕಾಣ್ತಾ ಇಲ್ಲ. ಅದರಿಂದ ಇವತ್ತು ನನ್ನ ಕಾರ್ಯಕರ್ತರಿಗೆ, ನಮ್ಮ ಪಕ್ಷದಲ್ಲಿ ನಾಡಿನ ಜನತೆಗೆ ಒಂದು ಮಾತು ಹೇಳ್ತೇನೆ. ನಾನು 20 ತಿಂಗಳು ಮುಖ್ಯಮಂತ್ರಿ ಇದ್ದಾಗ, 14 ತಿಂಗಳು ಮುಖ್ಯಮಂತ್ರಿಗಳಿದ್ದಾಗ ನನ್ನ ಕಾರ್ಯಕರ್ತರಿಗೆ ಇವತ್ತು ಸರ್ಕಾರದಲ್ಲಿ ಹಲವಾರು ರೀತಿಯ ಅಕ್ರಮಗಳಿಗೆ ನೀವು ಭಾಗಿಯಾಗಿ ಅಂತೇಳಿ ಯಾರೂ ಸಹ ನನ್ನ ಮುಂದೆ ಬಂದು ಅಕ್ರಮವಾಗಿ ಹಣ ಸಂಪಾದನೆ ಮಾಡಬೇಕು, ನನಗೆ ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಅಂತೇಳಿ ನನ್ನ ಕಾರ್ಯಕರ್ತರು ಇವತ್ತವರೆಗೆ ನನ್ನ ಮುಂದೆ ಒತ್ತಡ ಹಾಕಿಲ್ಲ. ನಾನು ಸಹ ನನ್ನ ಕಾರ್ಯಕರ್ತರುಗಳಿಗೆ ಕಾನೂನು ಬಾರವಾಗಿ ಕೆಲಸ ಮಾಡಲಿಲ್ಲ. ಇವತ್ತು ಬೇರೆ ಪಕ್ಷಗಳು ಯಾವ ರೀತಿ ನಡ್ಕೊಂಡಿದ್ದಾರೆ ಈ ನಾಡಿನ ಜನತೆ ಅರ್ಥ ಮಾಡ್ಕೊಳ್ಳಿ. ಈ ರಾಜ್ಯ ಉಳಿಬೇಕು ಅಂದ್ರೆ ಜನತಾದಳಕ್ಕೆ ಇವತ್ತು ನೀವು ಶಕ್ತಿಯನ್ನು ತುಂಬಿದ್ರೆ ನಿಮ್ಮ ಬದುಕು ಇವತ್ತು ಉತ್ತಮವಾದಂತ ರೀತಿಯಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇದೆಯೇ ಹೊರತು ಕಾಟಾಚಾರಕ್ಕೆ ನಾವಿವತ್ತು ಯಾವೊಂದು ಪ್ರತಿಭಟನೆ ಮಾಡ್ತೇವೆ, ಆ ಪ್ರತಿಭಟನೆ ಕೇವಲ ಅಧಿಕಾರ ಹಿಡಿಲಿಕ್ಕೆ ಪ್ರತಿಭಟನೆ ಆಗೋದು ಬೇಡ. ಇದನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಮ್ಮ ನಾಯಕರುಗಳಿಗೆ. ದಯವಿಟ್ಟು ಕಷ್ಟಪಡಿ, ಜನಗಳ ಜೊತೆಯಲ್ಲಿ ಬೆರೀರಿ. ಇವತ್ತು ಇದೇ ಜನ ಯಾವ ಜನತಾದಳ ಮುಗಿದೋಯ್ತು ಅಂತ ಹೇಳ್ತಾರೆ, ಇವರೇ ನಮ್ಮ ಪಕ್ಷವನ್ನ ಮೇಲೆತ್ತಕ್ಕಂಥ ಕಾಲ ಇವತ್ತು ನಡೀತಾ ಇರ್ತಕ್ಕಂಥ ರಾಜ್ಯದ ಏನೋ ಒಂದು ಪರಸ್ಪರ ಪರಸ್ಪರ ಸಂಘರ್ಷಗಳೇನಿದೆ, ನೀವು ತಿಂದಿರಿ ನೀವು ತಿಂದಿರಿ ಅಂತ ಹೇಳಿ, ನಾವಂತೂ ತಿಂದಿಲ್ಲ. ಹೌದು, ಚುನಾವಣೆ ಬಂದಾಗ ಕೈ ಒಡ್ಡಿದ್ದೇವೆ. ಹಲವಾರು ಜನ ಹಿತೈಷಿಗಳು ಚುನಾವಣೆ ಸಂದರ್ಭದಲ್ಲಿ ದುಡ್ಡು ಕೊಟ್ಟಿದ್ದಾರೆ. ನಾವು ಅಧಿಕಾರದಲ್ಲಿದ್ದಾಗ ಸಹಿ ಹಾಕಬೇಕಾದರೆ ಹಣ ಪಡೀತಕ್ಕಂಥ ಕೆಲಸ ನನ್ನ ಮಾಧ್ಯಮದ ಸ್ನೇಹಿತರಿಗೆ ಹೇಳ್ತಾ ಇದ್ದೇನೆ, ಆ ಕೆಲಸ ಮಾಡಿಲ್ಲ ನಾವು ಜನತಾದಳ ಅಧಿಕಾರದಲ್ಲಿದ್ದಾಗ. ಇಲ್ಲ, ನಮ್ಮ ಪಕ್ಷದ ಕಾರ್ಯಕರ್ತರು ಈಗಿನ ಪಕ್ಷಗಳ ಏನು ನಾಯಕರುಗಳನ್ನ ಇವತ್ತು ರಕ್ಷಣೆ ಪಡ್ಕೊಂಡು ಸಿಕ್ಕದ ಕಡೆ ಬೇಲಿ ಹಾಕಿ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡ್ಕೊಂಡಿದ್ದಾರೆ. ಅಂತ ಕೆಲಸ ನನ್ನ ಕಾರ್ಯಕರ್ತರು ಮಾಡಿಲ್ಲ. ಅದೇ ಇವತ್ತು ನಾವು ಮಾಡಿರ್ತಕ್ಕಂಥದ್ದು. ಇವತ್ತು ಚುನಾವಣೆ ನಡೆಸಬೇಕಾದರೆ ಯಾವ ರೀತಿ ಹಣವನ್ನು ವೆಚ್ಚ ಮಾಡಬೇಕಾಗ್ತದೆ, ಇದೆಲ್ಲ ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಆದ್ರೆ ಹಾಗಂತ ಹೇಳಿ ರಾಜ್ಯ ಹಾಳು ಮಾಡಿ ರಾಜ್ಯವನ್ನು ಲೂಟಿ ಮಾಡಿ ಇವತ್ತು ಹಣ ಸಂಪಾದನೆ ಮಾಡಬೇಕಾಗಿಲ್ಲ. ಪ್ರೀತಿ ವಿಶ್ವಾಸದಲ್ಲಿ ಏನು ಹಣ ಕೊಟ್ಟಿದ್ದಾರೆ ಅದರಲ್ಲಿ ಪಕ್ಷ ಉಳಿಸ್ಕೊಂಡ್ ಬಂದಿದ್ದೇವೆ. ಅದರಿಂದ ಇವತ್ತು ನಾನು ನನ್ನ ಕಾರ್ಯಕರ್ತರಿಗೆ ಮನವಿ ಮಾಡ್ತೇನೆ, ನಿಮ್ಮ ಜೊತೆಯಲ್ಲಿ ನಾನು ಕೇಂದ್ರದಲ್ಲಿ ಮಂತ್ರಿ ಇರಬಹುದು, ಆದರೆ ಈ ಪಕ್ಷವನ್ನು ಕಟ್ಟಿ ಅಧಿಕಾರಕ್ಕೆ ತರ್ತಕ್ಕಂಥದ್ದಕ್ಕೆ ಮುಂದಿನ ದಿನಗಳಲ್ಲಿ ನಾನು ಸಹ ನಿಮ್ಮಗಳ ಜೊತೆಯಲ್ಲಿ ಜಿಲ್ಲೆ ಜಿಲ್ಲೆಗಳಿಗೆ, ತಾಲೂಕು ತಾಲೂಕು ಕೇಂದ್ರಗಳಿಗೆ ಬಂದು ಪಕ್ಷದ ಸಂಘಟನೆ ಅಷ್ಟೇ ಅಲ್ಲ, ಇವತ್ತು ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ಈ ರೀತಿಯ ಆಡಳಿತದಿಂದ ನಮ್ಮ ಕರ್ನಾಟಕ ರಾಜ್ಯ ಏನೋ ಒಂದು ಅಧೋಗತಿಗೆ ಇಳಿತಾ ಇದೆ. ಇದನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ಜನತೆಯಲ್ಲಿ ಒಂದು ಹೊಸ ಒಂದು ಬದಲಾವಣೆ ತರಲಿಕ್ಕೆ ಅವರನ್ನ ಇವತ್ತೇನು ಜಾಗೃತಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಕೆಲಸವನ್ನು ಮಾಡಬೇಕಾಗ್ತದೆ. ನಮ್ಮ ಜವಾಬ್ದಾರಿ ಇದೆ. ಯಾವ ಕೆಂಪೇಗೌಡರು ಕಟ್ಟಂತ ಬೆಂಗಳೂರು ನಗರ ಇರ್ಬೋದು, ಇವತ್ತು ಹಲವಾರು ಹಿರಿಯರ ಒಂದು ಪ್ರಾಮಾಣಿಕ ದುಡಿಮೆಯಿಂದ ಈ ರಾಜ್ಯ ಯಾವ ಒಂದು ಸಂಪದ್ಭರಿತವಾದಂಥ ರಾಜ್ಯವಾಗಿತ್ತು, ಇದನ್ನ ಇವತ್ತು ಕೈ ಬಿಡ್ತಕ್ಕಂಥ ಕೆಲಸಕ್ಕೆ ಈ ಸರ್ಕಾರ, ಕೇಂದ್ರ ಸರ್ಕಾರ ಕೊಡಲಿಲ್ಲ, ಕೇಂದ್ರ ಸರ್ಕಾರ ಕೊಡಲಿಲ್ಲ, ಇದನ್ನ ಹೇಳ್ಕೊಂಡು ಇಲ್ಲಿ ಲೂಟಿ ಹೊಡ್ಕೊಂಡೇನು ಹೊರಟಿದ್ದಾರೆ. ಇದನ್ನ ತಪ್ಪಿಸ್ತಕ್ಕಂಥದ್ದಕ್ಕೆ ಇವತ್ತು ನಾವೆಲ್ಲ ಸೇರಿ ನಮ್ಮ ಕಾರ್ಯಕ್ರಮವನ್ನು ರೂಪಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಈ ಒಂದು ಬೃಹತ್ ಸಂಖ್ಯೆಯಲ್ಲಿ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಏನೋ ಒಂದು ಯಶಸ್ಸುಗೊಳಿಸಿದ್ದೀರಿ. ಏನ್ ನಿಖಿಲ್ದೇನೆ ಅನೌನ್ಸ್ ಮಾಡಬೇಕು ಎಲ್ಲ ಇಲ್ಲ, ಆ ಕೆಲಸಕ್ಕೆಲ್ಲ ಕರೆದ ಇವತ್ತಿನ ಕಾರ್ಯಕ್ರಮ ಬೇರೆ. ಇವತ್ತು ನಿಮ್ಮೆಲ್ಲರಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೀನಿ. ನಮ್ಮ ಆಗಿದ್ದೇವೆ ಕರ್ನಾಟಕವನ್ನು ಉಳಿಸ್ಲಿಕ್ಕೆ ಅಂತಕ್ಕಂಥ
ಅದಕ್ಕೆ ನಾವು ಮುತ್ತಿಗೆಯನ್ನ ಹಾಕ್ತಾ ಇದ್ದೀವಿ. ನಮ್ ಜೊತೆ ಎಲ್ಲ ಹೆಜ್ಜೆ ಹಾಕ್ಬೇಕಾಗಿ ವಿನಂತಿಯನ್ನ ಹಾಕ್ತಾ ಇದ್ದೀವಿ. ನಮ್ ಜೊತೆ ಎಲ್ಲ ಹೆಜ್ಜೆ ಹಾಕ್ಬೇಕಾಗಿ ವಿನಂತಿ.
ಕಾರ್ಯಕರ್ತರು
ಎಲ್ಲ ಕಾರ್ಯಕರ್ತರು ಮುಖಂಡರು
ಶಾಸಕರು.
ಈಗ ವಿಧಾನಸೌಧ ಚಲೋ. ಎಲ್ಲ ನಮ್ಮ ಪಕ್ಷದ ಶಾಸಕರು, ಮಾಜಿ ಶಾಸಕರು, ಎಲ್ಲ ಜಿಲ್ಲಾ ಘಟಕದ ಅಧ್ಯಕ್ಷಗಳ ಆದಿಯಾಗಿ ವಿಧಾನಸೌಧ ಮುತ್ತಿಗೆಯನ್ನು ಹಾಕಲಿದ್ದಾರೆ. ವಿಧಾನಸೌಧ ಮುತ್ತಿಗೆಯನ್ನು ಹಾಕಲಿದ್ದಾರೆ. ಎಲ್ಲ ಯುವಕರು, ವಿಶೇಷವಾಗಿ ಯುವಕರು, ಮಹಿಳಾ ಮುಖಂಡರು, ಮಹಿಳಾ ಎಲ್ಲ. ಈಗ ನಮ್ಮ ಪಕ್ಷದ ರಾಜ್ಯ ಯುವ ಘಟಕದ ಅಧ್ಯಕ್ಷರು, ಪಕ್ಷದ ಭವಿಷ್ಯದ ನಾಯಕರಾಗಿರ್ತಕ್ಕಂಥ ನಿಖಿಲ್ ಕುಮಾರಣ್ಣರವರ ನೇತೃತ್ವದಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆಯನ್ನು ಹಾಕ್ತಾ ಇದ್ದೀರಿ. ಶಾಸಕರು, ಮಾಜಿ ಶಾಸಕರು ಆದಿಯಾಗಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ. ಸಾಕಪ್ಪ ಸಾಕು, ಸಾಕಪ್ಪ ಸಾಕು, ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸವಾಸ ಸಾಕು. ವಿಧಾನಸೌಧಕ್ಕೆ ಮುತ್ತಿಗೆಯನ್ನು ಹಾಕ್ತಾ ಇದ್ದೀವಿ. ನಮ್ಮ ನಡೆ ವಿಧಾನಸೌಧದ ಕಡೆ.
ಸಾಕಪ್ಪ ಸಾಕು, ಸಾಕಪ್ಪ ಸಾಕು, ಸಾಕಪ್ಪ ಸಾಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, 60% ಕಮಿಷನ್ ಕಾಂಗ್ರೆಸ್ ಸರ್ಕಾರಕ್ಕೆ. ಅಯ್ಯಯ್ಯೋ, ಅಯ್ಯಯ್ಯೋ, ಸಾಕಪ್ಪ ಸಾಕು, ಸಾಕಪ್ಪ ಸಾಕು. ಸಾಕಪ್ಪ ಸಾಕು.
ಸಾಕಪ್ಪ ಸಾಕು, ಈ ಸರ್ಕಾರ ಸಾಕು, ಬಿಟ್ಟಿ ಗ್ಯಾರಂಟಿ ಇಲ್ಲಿ ಯಾರಿಗೆ ಬೇಕು? ಸಾಕಪ್ಪ ಸಾಕು, ಈ ಸರ್ಕಾರ ಸಾಕು, ಬಿಟ್ಟಿ ಗ್ಯಾರಂಟಿ ಇಲ್ಲಿ ಯಾರಿಗೆ ಬೇಕು? ಸಾಕು ಸಾಕು ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು, ಸಾಕು ಸಾಕು ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು. ಎಲೆಕ್ಟ್ರಿಸಿಟಿನೂ ಫ್ರೀ ಫ್ರೀ, ಬಸ್ಸು ಕೂಡ ಫ್ರೀ ಫ್ರೀ, ನಿಮ್ಗೂ ಫ್ರೀ, ನಮಗೂ ಫ್ರೀ, ಅವಂಗೂ ಫ್ರೀ, ಇವಂಗೂ ಫ್ರೀ, ಎಲ್ಲ ಫ್ರೀ ಅಂತ ಹೇಳಿಕೊಂಡು ಕರ್ನಾಟಕ.
ಮಾಡ್ತಾವ್ರಲ್ಲ, ಸಾಲ ಕಟ್ಟೋಕಾಗದೆ ಈಗ ಪ್ರಜೆಗಳ ತಲೆ ಮೇಲೆ ಹಾಕ್ತವ್ರಲ್ಲ. ಅಳ್ತಾ ಇರೋ ಮಕ್ಕಳಿಗೆಲ್ಲ ಹಾಲು ಕುಡ್ಸಕ್ಕಾಗ್ತಾ ಇಲ್ಲ, ಓಡಾಡೋಕೆ ಆಚೆ ಹೋದ್ರೆ ಪೆಟ್ರೋಲ್ ಹಾಕ್ಸಕ್ಕಾಗ್ತಾ ಇಲ್ಲ, ಮನೆ ತುಂಬ ಕಸ ತುಂಬ್ಕೊಂಡು ಆಚೆ ಹಾಕಕ್ಕಾಗ್ತಾ ಇಲ್ಲ. ಸಾಕಪ್ಪ ಸಾಕು, ಈ ಸರ್ಕಾರ ಸಾಕು. ಬಿಟ್ಟಿ ಗ್ಯಾರಂಟಿ ಇಲ್ಲಿ ಯಾರಿಗೆ ಬೇಕು? ಸಾಕಪ್ಪ ಸಾಕು, ಈ ಸರ್ಕಾರ ಸಾಕು. ಬಿಟ್ಟಿ ಗ್ಯಾರಂಟಿ ಇಲ್ಲಿ ಯಾರಿಗೆ ಬೇಕು? ಸಾಕು ಸಾಕು ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು. ಸಾಕು ಸಾಕು ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು.